EDENS NEWSಗೆ ಸ್ವಾಗತ. ನಾನು ರಚನಾ. ಅರಣ್ಯ ಅಧಿಕಾರಿಗಳ ಮೇಲೆ ರೈತರು ಭುಗಿಲೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ಅರಣ್ಯ ಅಧಿಕಾರಿಗಳು ಹಾಕಿದ ಬೇಲಿಯನ್ನ ರೈತರು ಧ್ವಂಸ ಮಾಡಿದ್ದಾರೆ. ಅರಣ್ಯ ಅಧಿಕಾರಿಗಳ ಮೇಲೆ ರೈತರು ಭುಗಿಲೆದ್ದಿರುವಂತದ್ದು. ಅರಣ್ಯ ಅಧಿಕಾರಿಗಳು ಹಾಕಿದ ಬೇಲಿಯನ್ನ ಧ್ವಂಸ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಸರ್ವೆ ನಂಬರ್ ಅರವತ್ತರಲ್ಲಿ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಎಕರೆ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡಲಾಗಿದೆ ಅಂತ ಚಿಕ್ಕಬಳ್ಳಾಪುರ ತಲಕಾಯಲ ಬೆಟ್ಟ ಅರಣ್ಯ ಪ್ರದೇಶದಲ್ಲಿ ಅಧಿಕಾರಿಗಳು ಅಕ್ರಮ ಪ್ರವೇಶವನ್ನು ಮಾಡಿದ್ದಾರೆ ಅಂತ ಚಿಕ್ಕಬಳ್ಳಾಪುರ ರೈತರ ಜಮೀನಿಗೆ ಅರಣ್ಯ ಅಧಿಕಾರಿಗಳು ಒತ್ತುವರಿಯನ್ನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಅರಣ್ಯ ಅಧಿಕಾರಿಗಳು ಅಕ್ರಮವಾಗಿ ಪ್ರವೇಶಿಸಿದ್ದಾರೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅರಣ್ಯ ಅಧಿಕಾರಿಗಳ ಮೇಲೆ ರೈತರು ಭುಗಿಲೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಲಕಾಯಲ ಬೆಟ್ಟ ಗ್ರಾಮದ ಸರ್ವೆ ನಂಬರ್ ಅರವತ್ತರಲ್ಲಿ ಅರಣ್ಯ ಅಧಿಕಾರಿಗಳು ರೈತರು ವ್ಯವಸಾಯವನ್ನ ಮಾಡ್ತಾ ಇದ್ದು, ಆದ್ರೂ ಕೂಡ ಜಮೀನನ್ನ ಅಕ್ರಮವಾಗಿ ವಶಪಡಿಸಿಕೊಂಡಿದ್ದಾರೆ ಅಂತ ರೈತರು ಭುಗಿಲಿ ಭುಗಿಲೆದ್ದಿರುವಂತದ್ದು. ರೈತರ ಜಮೀನಿಗೆ ಅರಣ್ಯ ಅಧಿಕಾರಿಗಳಿಂದ ಒತ್ತುವರಿ ಮಾಡಲಾಗಿದೆ ಅಂತ ಕೇಳಿ ಬರ್ತಾ ಇರುವಂತದ್ದು. ಅರಣ್ಯ ಅಧಿಕಾರಿಗಳು ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಅರಣ್ಯ ಅಧಿಕಾರಿಗಳು ಹಾಕಿದ್ದಂತಹ ಬೇಲಿಯನ್ನ ಕೂಡ ಧ್ವಂಸ ಮಾಡಿ ಟ್ರಾಕ್ಟರ್ ಮೂಲಕ ಉಳುಮೆಯನ್ನ ಮಾಡಿದ್ದಾರೆ ರೈತರು. ಏನು ಅವರು ಬೇಲಿಯನ್ನ ಹಾಕಿದ್ರು ಅರಣ್ಯ ಅಧಿಕಾರಿಗಳು, ಅದನ್ನ ಧ್ವಂಸ ಮಾಡಿ ಟ್ರ್ಯಾಕ್ಟರ್ ಮೂಲಕ ಉಳುಮೆಯನ್ನ ಮಾಡ್ತಾ ಇರುವಂತದ್ದು. ತಲಕಾಯಲ ಬೆಟ್ಟ ಅರಣ್ಯ ಪ್ರದೇಶದಲ್ಲಿ ಅಧಿಕಾರಿಗಳ ಅಕ್ರಮ ಪ್ರವೇಶವಾಗಿದೆ ಅಂತ ಕೇಳಿ ಬರ್ತಾ ಇದೆ. ರೈತರ ಜಮೀನಿಗೆ ಅರಣ್ಯ ಅಧಿಕಾರಿಗಳು ಒತ್ತುವರಿಯನ್ನ ಮಾಡಿಕೊಂಡಿದ್ದಾರೆ, ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಅಂತ ರೈತರು ಆಕ್ರೋಶವನ್ನು ಕೂಡ ಅರಣ್ಯ ಅಧಿಕಾರಿಗಳ ವಿರುದ್ಧ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ರೀತಿಯಾಗಿ ಅರಣ್ಯ ಅಧಿಕಾರಿಗಳ ಮೇಲೆ, ಅರಣ್ಯ ಇಲಾಖೆ ಮೇಲೆ ಒಂದು ರೀತಿಯಾಗಿ ಭುಗಿಲೆದ್ದಿದ್ದಾರೆ ರೈತರು ಅಂತ ಕೂಡ ಹೇಳ್ಬೋದು. ಜೊತೆಗೆ ಏನು ಅವರು ಬೇಲಿಯನ್ನ ಹಾಕಿದ್ರು, ಆ ಬೇಲಿಯನ್ನು ಕೂಡ ಅವರು ಆ ಧ್ವಂಸ ಮಾಡಿ ಉಳುಗೆ ಮುಂದಾಗಿದ್ದಾರೆ. ಸರ್ವೆ ನಂಬರ್ ಅರವತ್ತರಲ್ಲಿ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಎಕರೆ ಇಷ್ಟನ್ನು ಕೂಡ ಅವರು ಅಕ್ರಮ ಪ್ರವೇಶ ಮಾಡಿದ್ದಾರೆ, ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಿನ್ನೆಲೆಯಲ್ಲಿ ರೈತರ ಜಮೀನಿಗೆ ಅರಣ್ಯ ಅಧಿಕಾರಿಗಳು ಒತ್ತುವರಿ ಮಾಡಿಕೊಂಡಿದ್ದ ಹಿನ್ನೆಲೆ ರೈತರು ಒಂದು ರೀತಿಯಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಅರಣ್ಯ ಅಧಿಕಾರಿಗಳು ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ರೈತರು ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು, ಹಾಕಿದ್ದಂತಹ ತಂತಿ ಬೇಲಿಯನ್ನ ಧ್ವಂಸ ಮಾಡಿ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಅವ್ರೇನು ತಂತಿ ಬೇಲಿಯನ್ನ ಹಾಕಿದ್ರು ಅದನ್ನ ಧ್ವಂಸ ಮಾಡಿ ಉಳುಮೆಗೆ ರೈತರು ಕೂಡ ಮುಂದಾಗಿರುವಂತದ್ದು. ಇನ್ನು ಈ ಕುರಿತಂತೆ ನಮ್ಮ ಪ್ರತಿನಿಧಿ ಮತ್ತಷ್ಟು ಮಾಹಿತಿಯನ್ನ ಕೊಡಲು ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ, ಗುರುಮೂರ್ತಿ ಅವರು ನೇರ ಸಂಪರ್ಕಕ್ಕೆ ಜಾಯ್ನ್ ಆಗ್ತಿದ್ದಾರೆ. ಗುರುಮೂರ್ತಿ ಅವರು, ಎಷ್ಟು ದಿನಗಳಿಂದ ಈ ರೀತಿಯ ಒತ್ತುವರಿ ಆರೋಪ ಕೇಳಿ ಬರ್ತಾ ಇದೆ? ಒತ್ತುವರಿ ಮಾಡ್ಕೊಂಡಿದ್ದಾರಾ? ರೈತರು ಪ್ರತಿಭಟನೆಗೆ ಅಂದ್ರೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗಿದೆ ಈಗ ಅಲ್ಲಿನ ಪರಿಸ್ಥಿತಿ?
ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮದ ಸರ್ವೆ ನಂಬರ್ ಅರವತ್ತರಲ್ಲಿ ಇನ್ನೂರ ಎಂಬತ್ನಾಲ್ಕು ಎಕರೆ ಹತ್ತು ಕುಂಟೆ ಜಮೀನು ಅರಣ್ಯ ಇಲಾಖೆಗೆ ಮಂಜೂರಾಗಿರುತ್ತದೆ. ಅದರಂತೆ ಏನಾಗಿದೆ, ಹಿಂದೆ ಇವರೆಲ್ಲ ಅರಣ್ಯ ಅಧಿಕಾರಿಗಳು ಇದರ ಆ ಏನಿದೆ ಆ ಜಮೀನು ಸುಮಾರು ಒಂದು ಅರವತ್ತು ಎಕರೆ ಸರ್ವೆ ನಂಬರ್ ಅಲ್ಲಿ ಆ ಅಳತೆ ಮಾಡಿಸಿ ಅವರೆಲ್ಲ ಆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಿರ್ತಾರೆ. ಅವರು ನಾನ್ ಮಾಡಿರಂತ ಇದರಲ್ಲಿ ಇದು ಸರ್ವೆ ನಂಬರ್ ಅರವತ್ತರಲ್ಲಿ ರೈತರಿಗೆ ಆ ಮಂಜೂರು ಸಹ ಆಗಿದೆ. ಅದೇ ಸರ್ವೆ ನಂಬರ್ ಅಲ್ಲಿ ರೈತರಿಗೂ ಮಂಜೂರಾಗಿದೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಮತ್ತೆ ಎಲ್ಲ ಅವ್ರ ಪಾಣಿಗಳು ಸಹ ಬರ್ತಿದೆ. ಅವ್ರ ಅನುಭವದಲ್ಲೂ ಇದ್ದಾರೆ, ಕೆಲವರೆಲ್ಲ ಇದ್ದಾರೆ, ಆ ವ್ಯವಸಾಯ ಮಾಡ್ಕೊಂಡು ದುಡ್ಕೊಂಡ್ ತಿನ್ನಂತ ಇದ್ರು. ಹಿಂದೆ ಅಷ್ಟೇ ಸುಮಾರು ಆ ಮೇ ಹತ್ತೊಂಬತ್ತರಲ್ಲಿ ಒಂದು ನಮ್ಮ ಚಾನಲ್ ಅಲ್ಲಿ ವರದಿ ಸಹ ಮಾಡಿದ್ದೀವಿ.
ಒಂದು ಇವರು ರೈತರು ಏನು ಬೆಳೆ ಹಾಕಿದ್ರು ಆ ಬೆಳೆಗಳನ್ನೆಲ್ಲ ಸ್ವಲ್ಪ ಅವರು ಆ ಒತ್ತು ಇದು ಒತ್ತುವರಿ ತೆರವುಗೊಳಿಸಿ ಅಲ್ಲಿನ ಇವರು ಫಾರೆಸ್ಟ್ ಅರಣ್ಯ ಅಧಿಕಾರಿಗಳು ಅಲ್ಲೆಲ್ಲ ಹೋಗಿ ಒತ್ತುವರಿ ತೆರವುಗೊಳಿಸಿ ಅಲ್ಲೆಲ್ಲ ಗಿಡಗಳು ನೆಡೋದಕ್ಕೆ ಎಲ್ಲ ಒಂದು ಟ್ರೆಂಚ್ ಹಾಕಿದ್ರು. ಅದೆಲ್ಲ ನಮ್ಮ ಇದ್ರಲ್ಲಿ ಪ್ರಸಾರ ಆಗಿತ್ತು. ಇತ್ತೀಚೆಗೆ ನಿನ್ನೆ ಮೊನ್ನೆ ದಿನಗಳಲ್ಲಿ ಏನಾಯ್ತು, ರೈತರೆಲ್ಲ ಹೋಗಿ ಅಲ್ಲಿ ನಮ್ಮ ಜಮೀನು ಈ ತರ ನಮ್ಗೆ ಎಲ್ಲ ತಿಳಿದಿರನೆ ಇವರು ಅಕ್ರಮವಾಗಿ ಈ ತರ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಅಂತ ಇವರು ಆ ಕಾಂಪೌಂಡ್ ಎಲ್ಲ ಧ್ವಂಸ ಮಾಡಿ ಇವತ್ತು ಅಕ್ರಮವಾಗಿ ಏನು ಇದಾಕಿದ್ದಾರೆ ಅಂತ ಏನ್ ಕೇಳಿ ಬರ್ತಿತ್ತು, ಅದ್ರಲ್ಲಿ ರೈತರು ಆ ಇದಕ್ಕೆ ಪ್ರವೇಶ ಮಾಡಿದ್ದಾರೆ ಮೇಡಮ್.
ಧನ್ಯವಾದ ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಜಿಲ್ಲಾಧಿಕಾರಿಗಳು ನೇರವಾಗಿ ಸಂಬಂಧಪಟ್ಟಂತ ಡಿ ಎಫ್ ಅವ್ರನ್ನ ಫೋನ್ ಮಾಡಿ, ನಿನಗೆ ಈ ಥರ ವಿಷಯ ಮುಟ್ಸೈತಾ, ಒಬ್ಬ ಅಧಿಕಾರಿ ಪಾಣಿ ಇದ್ರೂ ಕೂಡ ಅವರು ರೈತರ ತೋಟಗಳಲ್ಲಿ ರೈತರ ಹೊಲದಲ್ಲಿ ಹೋಗಿ ಉತ್ತಿದ್ದಾನೆ, ಅದು ನಿಮ್ಗೆ ಸಮಂಜಸನ ಅಂತೇಳಿ ನೇರವಾಗಿ ಕೇಳಿದ್ರು. ಆಮೇಲೆ ನಾವು ಅವರು ಅಲ್ಲಿ ಹೇಳಿದ್ರು, ರೈತರು ಉತ್ಕೊಳ್ಳಿ ಬಿಡಿ, ನೇರವಾಗಿ ರೈತರು ಉತ್ಕೊಳ್ಳಿ ಬಿಡಿ, ಪಾಣಿ ನಾವು ನೋಡಿಸಿದ್ವಿ, ಪಾಣಿ ಇದ್ದಾವೆ, ಕೊಟ್ಟಿರೋರು ಯಾರು? ಕಂದಾಯ ಇಲಾಖೆ.
ಇನ್ನು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ
ಸರ್, ಎಷ್ಟು ದಿನಗಳಿಂದ ಈ ಸಮಸ್ಯೆ ಆಗ್ತಾ ಇದೆ? ಒತ್ತುವರಿ ಮಾಡ್ಕೊಂಡಿದ್ದಾರಾ? ಬೇಲಿ ಎಲ್ಲ ಧ್ವಂಸ ಮಾಡಿ ಇವತ್ತು ನೀವು ಉಳುಮೆಗೆಲ್ಲ ಮುಂದಾಗಿದ್ದೀರಾ? ಏನ್ ನಡೀತಾ ಇದೆ ಸರ್ ಅಲ್ಲಿ?
ಮೇಡಮ್ನವರೇ. ಆ ಒಂದು ತಲಕಾಯಿಲ ಬೆಟ್ಟ, ಶಿಡ್ಲಘಟ್ಟ ತಾಲೂಕು ಸಾದಲಿ ಹೋಬಳಿ ತಲಕಾಯಿಲ ಬೆಟ್ಟ, ಆ ಒಂದು ಸರ್ವೆ ನಂಬರ್ ಬರುತ್ತೆ ಅದು ಅರವತ್ತೈದು.
ಹಾ, ಓಕೆ.
ಏನಾಗಿದೆ ಅಂದ್ರೆ, ಹಿಂದೆ ಸರ್ಕಾರದಿಂದ ಗ್ರಾಂಟ್, ಅದು ಗೋಮಾಳ ಜಮೀನು, ನಮ್ಮ ರೈತರು ಮಾಮೂಲಿ ಆ ಬಗುರ್ಕುಂ ಸಾಗುವಳಿಗೆ ಅರ್ಜಿ ಹಾಕೊಂಡು ಫಿಫ್ಟಿ ಫಿಫ್ಟಿ ತ್ರೀ ಹಾಕಿ ಸರ್ಕಾರದಿಂದ ಅದು ಮಂಜೂರಾಗಿದೆ ಅವ್ರಿಗೆ.
ಹ್ಮ್ ಹ್ಮ್
ಮಂಜೂರಾಗಿ ಸುಮಾರು ವರ್ಷಗಳಿಂದ ಅವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೆಲವರೆಲ್ಲ ಸುಮಾರು ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಇದ್ದಾರೆ.
ಹ್ಮ್
ಆಲ್ರೆಡಿ ಇದು ಪಾಣಿಗಳು ಬರ್ತಾ ಇದೆ ಅವ್ರ ಹೆಸರಲ್ಲಿ, ಎಲ್ಲ ಇದೆ.
ಹ್ಮ್
ಈಗ ಇತ್ತೀಚೆಗೆ ಏನ್ ಮಾಡಿದ್ರು, ಏಕಾಏಕಿ ಅರಣ್ಯ ಇಲಾಖೆಯವರು ಹೋಗಿ ಅದು ನಮ್ಮದು ಜಮೀನು ಅಂತೇಳಿ ಅವರು ಅವ್ರನ್ನೆಲ್ಲ ಒಕ್ಕಲೆಬ್ಬರಿಸಿ ಅಲ್ಲಿರೋ ರೈತರನ್ನ
ಹಾ
ತಗೊಂಡೋಗಿ
ಹ್ಮ್
ಎಲ್ಲ ಜೆ ಸಿ ಬಿ ತಗೊಂಡೋಗೋದು ಎಲ್ಲ ಆ ಟ್ರೆಂಚ್ ಹೊಡೆದು ಅವ್ರ ಬೆಳೆಗಳು, ಒಬ್ಬ ಬೋರ್ಗಳು ಹಾಕಿದ್ದಾರೆ, ಆ ಪೈಪುಗಳನ್ನೆಲ್ಲ ನಷ್ಟ ಮಾಡಿದ್ದಾರೆ, ಬೋರ್ಗಳು ಹಾಕಿರೋದೆಲ್ಲ ಇದು ಮಾಡಿದ್ದಾರೆ,
ಓಕೆ.
ಬೆಳೆ ಇಟ್ಟಿರೋದನ್ನೆಲ್ಲ ತಗೊಂಡೋಗಿ ಹೊಡೆದಾಕಿದ್ದಾರೆ, ಎಲ್ಲ ಮಾಡಿ ಅನ್ಯಾಯ ಮಾಡಿದ್ದಾರೆ.
ಹ್ಮ್
ಇದು ಏನ್ ಮಾಡಿದ್ದಾರೆ, ಹಿಂದೆ ನಮ್ಮ ತಾಲೂಕಿನ ಶಾಸಕರ ಮತ್ತು ತಹಸೀಲ್ದಾರ್ ಸಮ್ಮುಖದಲ್ಲಿ ಅಲ್ಲಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ತಲಕಾಯಿಲ ಬೆಟ್ಟ ದೇವಸ್ಥಾನದಲ್ಲಿ ಸಭೆ ಸೇರಿದ್ದಾರೆ ಅಧಿಕಾರಿಗಳೆಲ್ಲಾನು.
ಹ್ಮ್ ಓಕೆ.
ಅರಣ್ಯ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಎರಡು ಸರ್ವೆ ಮಾ ಇದು ಮಾಡಿ ಸರ್ವೆ ಮಾಡಿ ಆಗ ಇದು ಮಾಡಬೇಕು ಬರ್ತೈತೆ, ರೈತರಿಗೂ ಒತ್ತುವರಿ ಆಗಿತ್ತು, ರೈತ ಅರಣ್ಯ ಇಲಾಖೆದು ಇಲ್ಲಿವರೆಗೂ ಬರ್ತೈತೆ ಏನು ಅಂತೇಳಿ ಅವರು ಕನ್ಸಿಡರ್ ಮಾಡ್ಕೊಂಡು ಬರಬೇಕು ಅಂತೆಲ್ಲ ಸಭೆಯಲ್ಲಿ ತೀರ್ಮಾನ ಆಗಿರ್ತೈತೆ.
ಹ್ಮ್ ಓಕೆ.
ಇವ್ರು ಏನ್ ಮಾಡಿದಾರೆ, ಏಕಾಏಕಿ ತಹಸೀಲ್ದಾರ್ ನಮ್ಮ ಶಿಡ್ಲಘಟ್ಟ ತಾಲೂಕಿನ ತಹಸೀಲ್ದಾರ್ ಸಹಿತ ಗೊತ್ತಿಲ್ಲ,
ಹ್ಮ್
ಆಮೇಲೆ ಡಿ ಎಫ್ಗೆ ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ ಸಹಿತ ಗೊತ್ತಿಲ್ಲ. ಅದು ಹೆಂಗೆ ಗೊತ್ತಾಯ್ತು ಅಂದ್ರೆ, ನಾವು ಆದ್ಮೇಲೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ದೂರು ಕೊಟ್ಟಾಗ ಅವರೊಂದು ಸಭೆ ಕರೆದ್ರು.
ಹ್ಮ್
ಕರೆದು ನಮ್ಮ ರೈತರು, ನಮ್ಮ ಇನ್ನೊಬ್ಬ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಭದ್ರಳ್ಳಿ ಬೈರೇಗೌಡಣ್ಣವರು ಅಂತೇಳಿ ಅವರು, ನಾವೆಲ್ಲ ದಾಖಲೆ ಸಮೇತ ಹೋಗಿ ಕೂತ್ಕೊಂಡಿದ್ವಿ.
ಹ್ಮ್
ಬೈರೇಗೌಡಣ್ಣವರು ಅದ್ರ ಬಗ್ಗೆ ಮಂಡಿಸಿದ್ರು ಎಲ್ಲಾನು ದಾಖಲೆ ಕೂಡಿಸಿದಾಗ ಆಮೇಲೆ ನಮ್ಮ ಸಾಹೇಬರು ಅರಣ್ಯ ಡಿ ಎಫ್ ಕೇಳಿದಾಗ ಇಲ್ಲ, ನನಗೆ ಮಾಹಿತಿನೇ ಇಲ್ಲ ಅಂತ ಹೇಳಿದ್ರು ಅವರು.
ಓಕೆ.
ಆಮೇಲೆ ಆದ್ಮೇಲೆ ತಹಸೀಲ್ದಾರ್.
ತಹಸೀಲ್ದಾರ್ಗೆ ಹೇಳಿದ್ರು. ತಹಸೀಲ್ದಾರು ನಾನು ಒಂದು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಇದ್ದೀನಿ ಅಂದ್ರು. ಆಮೇಲೆ ನಾನು ಬಂದು ನಡೀತಾ ಇದೆ, ರೈತರ ಸಮಸ್ಯೆ ಬರ್ರಿ ಅಂದ್ರು. ಅವರು ಬಂದ್ರು.
ಹ್ಮ್
ಅವ್ರನ್ನೂ ಕೇಳಿದ್ರು ನಮ್ಮ ಸಭೆಯಲ್ಲೇ. ತಹಸೀಲ್ದಾರು ಇಲ್ಲ, ನಮಗೂ ಇದು ಮಾಹಿತಿನೇ ಇಲ್ಲ ಅಂತೇಳಿ ತಹಸೀಲ್ದಾರು ಹೇಳಿದ್ರು. ಇವರು ಯಾರಿಗೂ ಮಾಹಿತಿ ಕೊಡದೆ, ಯಾರಿಗೂ ಮಾಹಿತಿ ಯಾರಿಗೂ ಇಲ್ಲದೆ ಇವ್ರು ಏಕಾಏಕಿ ಹೋಗಿ ಹೋಗಿ ಮುಳ್ಳು ಬೇಲಿ ಹಾಕೋದು, ಏನೋ ತಂತಿ ಬೇಲಿ ಹಾಕ್ಬಿಟ್ಟು ಇವ್ರು ರೈತರು ಹೆಂಗಂದ್ರೆ ಹಂಗೆ.
ಹಾ ಹೌದು
ಇವರು ನಮ್ಮ ರೈತರು ಹೇಳೋ ಪ್ರಕಾರ ಯಾವಾಗ ಇದು ಹಾಕಿದ್ರಂತೆ ಫ್ರೆಂಚು ಸುಮಾರು ವರ್ಷಗಳ ಹಿಂದೆ ಹಾಕಿದ್ರಂತೆ, ಅಲ್ಲಿವರೆಗೂ ನಾವು ಹೋಗೇ ಇಲ್ಲ ಅಂತ ಹೇಳ್ತಾರೆ ನಮ್ಮ ರೈತರು.
ಹಾ ಹ್ಮ್
ಈಗ ಏನ್ ಮಾಡ್ತಾರೆ ಇವ್ರೇನು, ಹೆಂಗ್ ಬೇಕಾದ್ರೂ ಮಾಡ್ಬೋದು, ಯಾವ ತರ ಬೇಕಾ ಆದ್ರೂ ಇವ್ರಿಗೆ ಅತಿಕ್ರಮಣ ಪ್ರವೇಶ ಮಾಡೋದಕ್ಕೆ ಯಾವ ಕಾನೂನಲ್ಲಿದೆ? ಈಗ ರೈತರು ಪಾಣಿ ಗೋಮಾಳ ಜಮೀನಿನಲ್ಲಿ ಆಗಿದೆ, ಸರ್ಕಾರ ಏನೋ ಒಂದು ಕಮಿಟಿ ದಾಖಲೆಗಳು
ಹ್ಮ್
ಅವ್ರದ್ದು ಯಾವುದು ದಾಖಲೆ ಇಲ್ಲ.
ಹ್ಮ್
ಯಾವ ಅರಣ್ಯ ಇಲಾಖೆಯವ್ರದ್ದು ಯಾವುದು ಇಲ್ಲ. ಅವ್ರ ಯಾಕಂದ್ರೆ ನಮ್ಮ ಸಂಪರ್ಕದಲ್ಲಿ ಇಲ್ಲ, ಅವರು ಯಾವ್ದು ಇಲ್ಲ ಅಂತ ಮಾಹಿತಿ.
ಹ್ಮ್
ಏಕಾಏಕಿ ಈಗ ಯಾರಿಗೆ ಅದರಲ್ಲಿ ಸಾಗುವಳಿ ಮಾಡಕ್ಕೆ ಸಾಗುವಳಿ ಆಗ್ಬೋದು, ಸಾಗುವಳಿ ಪತ್ರ ಆಗ್ಬೋದು, ಅಥವಾ ಆರ್ ಟಿ ಅವರು ಮಾಡೋಕೆ ಒಂದು ಅಧಿಕಾರ ಇದೆ. ಆಮೇಲೆ ಪೊಲೀಸ್ ಇಲಾಖೆನ ಪ್ರೊಟೆಕ್ಷನ್ ತಗೊಂಡಿದ್ದಾರೆ ಅವರು. ಪೊಲೀಸ್ ಇಲಾಖೆನೂ ಅಷ್ಟೇ, ಕಾನೂನು ಅವರ ಒಂದು ಕಾನೂನಲ್ಲಿ ಏನ್ ಹೇಳ್ತದೆ,
ಹ್ಮ್ ಹ್ಮ್
ಒಂದು ಪ್ರಕಟಣೆಯಲ್ಲಿ ಯಾರಿಗೆ ಆರ್ ಟಿ ಹೆಸರಿರ್ತಿತ್ತು ಅವ್ರಿಗೆ ರಕ್ಷಣೆ ಕೊಡ್ಬೇಕು ಅಂತ.
Okay okay sir.
ಇವ್ರು ಅವರು ಹೋಗಿ ಅರಣ್ಯ ಇಲಾಖೆಯವ್ರದ್ದು ಯಾವುದೇ ದಾಖಲೆ ಇಲ್ಲ, ಅವ್ರಿಗೆ ರಕ್ಷಣೆ ಕೊಡಕ್ ಹೊರಟಿದ್ದಾರೆ.
ಹೌದು.
ಆಮೇಲೆ ಈಗ ಏನ್ ಮಾಡಿದ್ದಾರೆ, ಮೊನ್ನೆಲ್ಲ ಅದನ್ನೆಲ್ಲ ತೆರವುಗೊಳಿಸಿ ಎಲ್ಲ ಇದು ಮಾಡಿದ ಮೇಲೆ ಅದು ಅವತ್ತು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳೇ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಈಗ ರೈತರು ಆ ಒಂದು ಕಂಪ್ಲೇಂಟ್ ಕೊಡ್ತಾರೆ ಇಲಾಖೆಯವ್ರ ಮೇಲೆ, ಯಾಕಂದ್ರೆ ನಮ್ಮ ಬೆಳೆ ಎಲ್ಲ ನಷ್ಟ ಮಾಡಿದ್ದಾರೆ, ನಮ್ಮ ಉಪಕರಣಗಳು ನಷ್ಟ ಮಾಡಿದ್ದಾರೆ ಅಂತೆಲ್ಲ ಒಂದು ಕಂಪ್ಲೇಂಟ್ ಕೊಡ್ತಾರೆ, ನೀವು ಕಂಪ್ಲೇಂಟ್ ತಗೊಬೇಕು ಅಂತ ಹೇಳಿತ್ತು.
ಹ್ಮ್ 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 ಹಾ ಹಾ
ಆದ್ರೆ ಅವತ್ತು ಸುಮಾರು ಹದಿನೈದು ದಿನ ಸಭೆಯಲ್ಲಿ ಹೇಳಿದ ಮೇಲೆ ಇವರು ನಮ್ಮ ರೈತರು ತಗೊಂಡೋಗಿ ಊರಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಓಕೆ.
ಯಾವುದೇ ಎಫ್ I R ಹಾಕಿಲ್ಲ, ಏನೂ ಇಲ್ಲ. ಅವರು
ಓಕೆ ಓಕೆ
ಸಬೂಬು ಹೇಳ್ಕೊಂಡ್ ಬಂದಿದ್ದಾರೆ.
ಹ್ಮ್
ಈಗ ನೋಡಿದ್ರೆ ನಿನ್ನೆ ಅಲ್ಲಿ ಹಾಕ್ತಾನೆ ಒಂದು ಎಂಟು ಜನ ಮೇಲೆ ಎಫ್ I R ಹಾಕಿದ್ದಾರೆ. ಈಗ ಇದು ಕಾನೂನಲ್ಲಿ ಇಲ್ಲ.
ಹ್ಮ್
ಯಾಕೆ ಅಧಿಕಾರಿಗಳ ಮೇಲೆ ಮಾಡಲಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂತ ಅಧಿಕಾರ ಇಲ್ವಾ? ಎಷ್ಟೊತ್ತು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನೇ ಜೈಲು ಕಟ್ಟುವ ಕಳಿಸುವಂತ ಕಾನೂನು ನಮ್ಮ ಸಂವಿಧಾನದಲ್ಲಿ ಇರ್ಬೇಕಾದ್ರೆ ಇವ್ರಿಗೆ ಯಾಕೆ ಯಾಕೆ ಈ ತರ ದ್ವಂದ್ವ ನೀತಿ ಪೊಲೀಸ್ ಇಲಾಖೆ ಮಾಡಿದ್ರು? ಇದು ಒಂದು ಅನುಮಾನಕ್ಕೆ ನಮ್ಗೆ ಎಡೆ ಮಾಡಿಕೊಡ್ತದೆ.
ಓಕೆ ಓಕೆ ಸರ್, ಆಯ್ತು, ನಾವು ಇದ್ರ ಬಗ್ಗೆ ಹೇಳ್ತೀವಿ.
ಹಾ.
ಧನ್ಯವಾದ ಇಷ್ಟೊತ್ತು ನಮ್ ಜೊತೆ ಮಾತನಾಡಿದ್ಕೆ.
ಇನ್ನು ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲು ರೈತ ಸಂಘದ ಮುಖಂಡರಾದಂತಹ ಬೈರೇಗೌಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಎಷ್ಟು ದಿನಗಳಿಂದ ಈ ಸಮಸ್ಯೆ ಕಾಣ್ತಾ ಇದೆ ಸರ್?
ಏನು ಕೇಳಿಸ್ತಾ ಇಲ್ಲ ಸರಿಯಾಗಿ ಒಂದು ವಾಯ್ಸ್ ಹೇಳಿಮ್ಮ.
ಆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಸರಿ ಕೇಳಿಸ್ತಾ ಇದೆಯಾ?
ಆ ಸರ್, ಇದು ಎಷ್ಟು ದಿನಗಳಿಂದ ಈ ರೀತಿ ಸಮಸ್ಯೆಗಳನ್ನ ರೈತರು ಎದುರಿಸ್ತಿದ್ದಾರೆ ಅಂತ?
ವಿಶೇಷವಾಗಿ ಬಯಲುಸೀಮೆಯ ನಾಡು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟದ ಹೆಸರಾಂತ ಏನು ನಮ್ಮ ರೇಷ್ಮೆಯ ಬೀಡು ಇಂಥ ತಾಲೂಕಲ್ಲಿ ಸರಿಸುಮಾರು ನಮ್ಮ ಸಾಧನಿ ಭಾಗದ ಏನು ಕರಿಪನಹಳ್ಳಿ ಅನ್ನೋ ಗ್ರಾಮದಲ್ಲಿ ರೈತರು ಸರಿಸುಮಾರು ಎಂಟತ್ತು ವರ್ಷದಿಂದನೂ ಕೂಡ ಈ ಒಂದು ಅರಣ್ಯ ಇಲಾಖೆಯವರು ನಮ್ದು ಅಂತೇಳಿ ಒಂದು ಅರ್ಜಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಮೂಲತವಾಗಿ ಕಂದಾಯ ಇಲಾಖೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಆ ಭಾಗದ ಇಪ್ಪತ್ತು ರೈತರಿಗೆ ಪಾಣಿ ಸಮೇತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಪಾಣಿ ಕೊಟ್ಟ ಮೇಲೆ ಸರ್ಕಾರದ ಸಂಬಂಧಪಟ್ಟಂತ ಕಂದಾಯ ಇಲಾಖೆಯಲ್ಲಿ ಪಾಣಿನೇ ಬಹಳ ಮುಖ್ಯನೇ ವಿನಃ
ಹ್ಮ್
ಯಾವ್ದಿಲ್ಲ. ಆದ್ರೆ ಕಂದಾಯ ಇಲಾಖೆಯನ್ನು ಬಿಟ್ಟು ಇವತ್ತು ಅರಣ್ಯ ಇಲಾಖೆಯವರು ನಂದೊಂದು ಬರ್ಲಿಕ್ಕೆ ಅವ್ರದ್ದೇನೋ ಹಕ್ಕೈತೆ.
ಹೌದು.
ನಮ್ಮಗಳ ಕಾನೂನು ಚೌಕಟ್ಟಲ್ಲಿ ವಾದ ಆದ್ರೆ ಕಂದಾಯ ಇಲಾಖೆ ಉಂಟು, ಫಾರೆಸ್ಟ್ ಇಲಾಖೆ ಉಂಟು, ಅವ್ರನ್ನ ಮಾಡ್ಬೋದು.
ಹ್ಮ್
ಆ ಕಂದಾಯ ಇಲಾಖೆಯಲ್ಲಿ ಕೊಟ್ಟಂತ ಪಾಣಿ ಕೊಟ್ಟಂತ ಸರ್ಕಾರದ ಆದ್ರೆ ನಮ್ಮ ಹತ್ರ ಯಾಕೆ ಅವ್ರು ಬರ್ಬೇಕು?
ಹ್ಮ್
ಈಗಾಗಲೇ ಅವ್ರು ಬುದ್ಧಿ ಕಲಿಸಿ ನಾವು ಮಾಡ್ತಾ ಇದ್ರೆ ರೈತರು ಉತ್ತು ಎಲ್ಲ ಬೆಳೆ ಹಾಳು ಮಾಡಿದ್ರು. ನಾವು ಮೊನ್ನೆ ಮೂರು ದಿನದಲ್ಲಿ ಹೋಗಿ ಎಲ್ಲ ರೈತ ಸಂಘದವರು ಮತ್ತು ಎಲ್ಲ ರೈತರು ಗುಡ್ಡಾಕಿ ಆ ಕಾಂಪೌಂಡ್ ಕೆಡವಿಸಿ ಎಲ್ಲ ರೈತನ ಉಳುಮೆ ಮಾಡ್ಲಿಕ್ಕೆ ನಾವು ಇವತ್ತು
ಹ್ಮ್ ಓಕೆ. ಆ ಬಂದಂತಹ ಏನು ಅರಣ್ಯ ಅಧಿಕಾರಿಗಳಿದ್ದಾರೆ ಸರ್, ಅವ್ರ ವಿರುದ್ಧ ಏನು ಕ್ರಮಕ್ಕೆ ಮುಂದಾಗಿದ್ರ ಹೇಗೆ?
ಅವರ ವಿರುದ್ಧ ಮೊಕದ್ದಮೆ ಮಾಡ್ಲಿಕ್ಕೆ ನಾವು ಇವತ್ತು ಅವರ ಮೇಲೆ ಒಂದು ಮನವಿ ನಮ್ಮ ಪೊಲೀಸ್ ಇಲಾಖೆ ಕೊಟ್ಟಿದ್ದೇವೆ.
ಹಾ.
ಅವರು ಸರಿಯಾಗಿ ರೆಸ್ಪಾನ್ಸಿಬಲ್ ಮಾಡದೆ ಹೋದ್ರೆ ನಾವು ಸೋಮವಾರ ಒಂದು ಕಚೇರಿಯ ಮುಂದೆ, ಏನು ನಮ್ಮ ರಕ್ಷಣಾ ಇಲಾಖೆ ಮುಂದೆ ಕೂರೋದಂತಲೂ ಕೂಡ ನಾವು ನಿನ್ನೆ ಸಂಜೆ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ಅನ್ನದ ಅಕ್ಷಯ ಪಾತ್ರೆ ಇದ್ದಕ್ಕೆ ನಮ್ಮ ಬಟ್ಲು ಅಂದ್ರೆ ಬಟ್ಲು ಅಂದ್ರೆ ನಮ್ಮ ಭೂಮಿ, ನಮ್ಮ ಅನ್ನ ತಿನ್ನುವಂತ ತಟ್ಟೆಗೆ ಬಂದ್ರೆ ನಾವೇನ್ ಮಾಡ್ತೀವಿ?
ಹೌದು.
ಯಾವ್ದು ನಾಯಿ ನರಿ ಬಂದಾಗ ನಾವು ಏನೋ ಒಂದು ಕೈಯಲ್ಲಿ ಇಟ್ಕೊಂಡು ಓಡಿಸ್ತೀವಲ್ಲ, ಆ ರೀತಿ ನಮ್ಮ ಅನ್ನದ ಬಟ್ಟಲು ಕೈ ಹಾಕಿದಾರಲ್ಲ ಅವರು, ಇವರು ನಾವೇನ್ ಮಾಡ್ಬೇಕು ರೈತರು?
ಹೌದು. ಹ್ಮ್ ಹೌದು.
ಇದ್ರ ಬಗ್ಗೆ ಜಿಲ್ಲಾಡಳಿತ, ತಾಲೂಕಾಡಳಿತ, ರಾಜ್ಯಾಡಳಿತ ಕೂಡ ಎಚ್ಚೆತ್ಕೊಳ್ಬೇಕು. ಅನ್ನದ ಬಟ್ಟಲಿಗೆ ಬಂದ್ರೆ ನಾವೇನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮುಂದಿನ ಅನಾಹುತಗಳಿಗೆ ತಾಲೂಕಾಡಳಿತ, ಜಿಲ್ಲಾಡಳಿತ, ರಾಜ್ಯಾಡಳಿತಕ್ಕೆ ಕಾರಣ.
ಹ್ಮ್
ರೈತನಿಗೆ ಬೀದಿ ಬರಬಾರ್ದು. ಯಾಕಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತರು ಬೀದಿ ಬಂದಿದ್ದೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸರ್ವನಾಶ ಆಯ್ತು.
ಹ್ಮ್
ರೈತ ನಿರ್ದಾಕೊಂಡಂತ ಅನೇಕ ಪಕ್ಷಗಳು, ಜನತಾ ಪಕ್ಷಗಳು ಎಲ್ಲವೂ ಕೂಡ ಸರ್ವನಾಶ ಆದವು.
ಹ್ಮ್
ಸಂಬಂಧಪಟ್ಟಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಮಂತ್ರಿಗಳು ಇದ್ರ ಬಗ್ಗೆ ಕಾಲ ತಗೊಳ್ಬೇಕು. ನೀವೇ ಹೇಳಿದ್ವಿ, ಎರಡ್ ಸಾವಿರದ ಹದಿನೈದರಲ್ಲಿ ಹೇಳಿದ್ವಿ, ಮೂರ್ ಎಕರೆ ಒಳಗಡೆ ಯಾರು ಉಳುಮೆ ಮಾಡ್ತಾವನೋ ಅವನ್ನ ಒಕ್ಕಲಿ ಬಿತ್ತಬಾರ್ದು ಅಂತೇಳಿ ನೀವು ಲಿಖಿತವಾಗಿ ರಾಜ್ಯ ಸರ್ಕಾರ ಹೇಳಿ, ಕೋರ್ಟಲ್ಲೂ ಕೂಡ ಹೇಳಿ.
ಹ್ಮ್
ಅರಣ್ಯ ಇಲಾಖೆ ಇದ್ರೂ ಕೂಡ ಮೂರ್ ಎಕರೆ ಇರುವಂತ ರೈತನ ಒಕ್ಕಲೆ ಬಿತ್ತಬಾರ್ದು ಅಂತ ಹೇಳಿರುವಂತ ತಾವು ಇವತ್ತು ರೈತನು ಬೋರ್ವೆಲ್ ಹಾಕಿದ್ದಾನೆ, ಮನೆ ಕಟ್ಕೊಂಡಿದ್ದಾನೆ. ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಹೂವ ಇರ್ಬೋದು, ತರಕಾರಿಗಳು ಬೆಳೀತಾ ಇದ್ದಾರೆ, ಅದನ್ನ ಡ್ರಿಪ್ನೆಲ್ಲ ಹಾಳು ಮಾಡಿದ್ರಲ್ಲ, ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ. ಅವನ ಆರ್ಥಿಕತೆ ಏನ್ ಆಗ್ತದೆ, ರೈತನ ಆರ್ಥಿಕತೆ? ಈಗಾಗಲೇ ನಮ್ಮ ತಾಲೂಕು, ಜಿಲ್ಲೆ ಸತತ ಬರಗಾಲ ಅಂತೇಳಿ ಡಿಕ್ಲೇರ್ ಆಗಿರಂತ ಸಂದರ್ಭದಲ್ಲಿ ರೈತನ ಬೆಳೆ ಹಾಳು ಮಾಡಿದ್ರಲ್ಲ, ನಿಮ್ಗೆ ಏನಾದ್ರೂ ಮಾನವೀಯತೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ನಾವು ಒಂದು ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕೇಳುವಂತ ಪ್ರಶ್ನೆ ಆಗಿದೆ.
ಓಕೆ ಓಕೆ ಸರ್, ನಾವು ಕೂಡ ಪ್ರಶ್ನೆಯನ್ನ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಧನ್ಯವಾದ ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ವಿ. ಇನ್ನು ನಾವು ಇಷ್ಟೊತ್ತು ಮಾತನಾಡಿಸ್ತೋ ಆ ರೈತ ಸಂಘದ ಮುಖಂಡರಿರ್ಬೋದು ಅಥವಾ ರೈತ ಸಂಘದ ತಾಲೂಕು ಅಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಹೇಳಿದ್ರು ಆ ಅಧಿಕಾರಿಗಳು ಅಂದ್ರೆ ಅರಣ್ಯ ಅಧಿಕಾರಿಗಳು ಬಂದು ಒತ್ತುವರಿಯನ್ನ ಮಾಡೋದು, ಅಕ್ರಮ ಪ್ರವೇಶವನ್ನ ಮಾಡೋದು, ಇದೆಲ್ಲ ಅವ್ರಿಗೆ ಹೇಗೆ, ಯಾರು ಪರ್ಮಿಷನ್ ಕೊಟ್ರು? ತಹಶೀಲ್ದಾರ್ಗೆ ಗೊತ್ತಿಲ್ಲ, ಜಿಲ್ಲಾಡಳಿತಕ್ಕೆ ಗೊತ್ತಿಲ್ಲ, ಆದ್ರೂ ಹಿಂಗ ಬಂದು ಇವರು ಅತಿಕ್ರಮವನ್ನ ಪ್ರವೇಶ ಮಾಡಿದ್ದಾರೆ, ಹೇಗೆ ತಂತಿ ಬೇಲಿಯನ್ನ ಹಾಕಿದ್ದಾರೆ, ಯಾರು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದು ತಂತಿ ಬೇಲಿಯನ್ನ ಹಾಕಕ್ಕೆ ಅಂತ ಕೂಡ ಅವರು ಆ ಹೇಳಿದರೆ. ಜೊತೆಗೆ ಏನು ಕಾನೂನು ಕ್ರಮವಾಗಿ ಅವರು ಮುಂದಾಗ್ಬೇಕು, ಎಲ್ಲಾ ರೀತಿಯಾಗಿ ರೈತರು ಕೂಡ ಕಾನೂನು ಕ್ರಮವಾಗಿ ಮುಂದಾಗಿರುವಂತದ್ದು. ಇನ್ನು ಸಂಬಂಧಪಟ್ಟವರು ಇತ್ತ ಗಮನ ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಇರ್ಬೋದು, ಪ್ರತಿಭಟನೆ ಇರ್ಬೋದು, ಆ ಹಾದಿಯನ್ನ ನಾವು ಹಿಡಿತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಏನು ಅರಣ್ಯ ಅಧಿಕಾರಿಗಳ ಮೇಲೆ ರೈತರು ಆ ಹೇಳ್ತಿದ್ದಾರೆ, ಈ ರೀತಿ ಅತಿಕ್ರಮ ಮಾಡಿದ್ದಾರೆ, ಅಕ್ರಮ ಪ್ರವೇಶ ಮಾಡಿದ್ದಾರೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ಕೂಡ ನಮ್ ಜೊತೆ ಹೇಳ್ಕೊಂಡ್ರು. ರೈತರ ಜಮೀನಿಗೆ ಅರಣ್ಯ ಅಧಿಕಾರಿಗಳು ಬಂದು ತಂತಿ ಬೇಲಿಯನ್ನ ಹಾಕ್ಲಿಕ್ಕೆ ಯಾರು, ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಇದು ಕಂದಾಯ ಇಲಾಖೆ ಮತ್ತು ರೈತರಿಗೆ ಮಾತ್ರ ಸಂಬಂಧಪಟ್ಟದ್ದು. ಇದ್ರ ಮಧ್ಯದಲ್ಲಿ ಅರಣ್ಯ ಅಧಿಕಾರಿಗಳು ಬರ್ಲಿಕ್ಕೆ ಏನ್ ಕಾರಣ, ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಅಂತ ಕೂಡ ಅವರು ಕೇಳಿದ್ದಾರೆ. ಅದಕ್ಕೆ ಕಾನೂನು ಕ್ರಮವಾಗಿ ಈಗಾಗಲೇ ನಾನು ಹೇಳ್ದಂಗೆ ಅದಕ್ಕೆ ಏನ್ ಬೇಕು ಕಾನೂನು ಕ್ರಮ ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ನೋಡೋಣ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ತೀರ್ವನ್ನ ಪಡೆದುಕೊಳ್ಳುತ್ತೆ ಅಂತ.
ಸರಿ, ರೈತರ ಬಗ್ಗೆ
ಜಿಲ್ಲಾಧಿಕಾರಿಗಳು ನೇರವಾಗಿ ಸಂಬಂಧಪಟ್ಟಂತ ಡಿ ಎಫ್ ಅವ್ರನ್ನ ಫೋನ್ ಮಾಡಿ, ನಿನಗೆ ಈ ತರ ವಿಷಯ ಮುಟ್ಸೈತಾ, ಒಬ್ಬ ಅಧಿಕಾರಿ ಪಾಣಿ ಇದ್ರು ಕೂಡ ಅವರು ರೈತರ ತೋಟಗಳಲ್ಲಿ ರೈತರ ಹೊಲದಲ್ಲಿ ಹೋಗಿ ಉತ್ತಿದ್ದಾನೆ, ಅದು ನಿಮ್ಗೆ ಸಮಂಜಸನ ಅಂತೇಳಿ ನೇರವಾಗಿ ಕೇಳಿದ್ರು. ಆಮೇಲೆ ನಾವು ಅವರು ಅಲ್ಲಿ ಹೇಳಿದ್ರು, ರೈತರು ಉತ್ಕೊಳ್ಳಿ ಬಿಡಿ, ನೇರವಾಗಿ ರೈತರು ಉತ್ಕೊಳ್ಳಿ ಬಿಡಿ, ಪಾಣಿ ನಾವು ನೋಡಿಸಿದ್ವಿ, ಪಾಣಿ ಇದ್ದಾವೆ, ಕೊಟ್ಟಿರೋರು ಯಾರು? ಕಂದಾಯ ಇಲಾಖೆ ತಾವೇ. ಅಂದೇ ಜಿಲ್ಲಾ ತಹಶೀಲ್ದಾರನು ಬಂದರು, ಮುಂದೆನೆ ಬಂದರು. ನಾವ್ ಹೇಳಿದ್ವಿ, ತಹಶೀಲ್ದಾರ್ ನೀವೇ ತಾನೇ ಕೊಟ್ಟಿರೋದು ಕಂದಾಯ ಇಲಾಖೆ ರೈತರ್ಗ ಪಾಣಿ ಕೊಟ್ಟಿದ್ರೆ ಯಾಕೆ ಇವತ್ತು ಅಡೆತಡೆ ಮಾಡಿದ್ರಿ? ನೀವೇ ಬಗೆಹರಿಸ್ಬೇಕಾಯ್ತು, ನಿಮ್ಗುಂಟು ಫಾರೆಸ್ಟ್ ಅವ್ರಿಗುಂಟು, ನಮ್ಗೆ ಯಾಕೆ ರೈತರು ಸಮಸ್ಯೆ ಉದ್ಭವ ಆಗ್ತದಲ್ಲ ಅಂತೇಳಿ ನಾವು ಕ್ವಶನ್ ಕೂಡ ಮಾಡಿದ್ವಿ. ಅವರು ಸೈಲೆಂಟ್ ಆಗಿದ್ರು. ನೀವು ಸ್ವಲ್ಪ ಶಾಂತವಾಗಿ ನಮಗೆ ಹೇಳಿದ್ರು, ನಾವು ಶಾಂತ ಇಲ್ಲ, ನಮ್ಮ ರೈತರು ಏನೇನು ಉಳುಮೆ ಮಾಡ್ತಾರೋ ನಾವು ಉಳುಮೆ ಮಾಡಲಿಕ್ಕೆ ನೂರಷ್ಟು ನಾವು ಇರ್ತೀವಿ ಅಂತ ಹೇಳಿ.
ಮುಂದಿನ ಹೋರಾಟ ಸರ್?
ಸರ್, ಮುಂದಿನ ಹೋರಾಟ ಏನು, ಈ ಎರಡು ವಿಚಾರಗಳಲ್ಲಿ ಸಕ್ರಿಯವಾಗಿ ನಾವು ಗೆಲ್ಲೇ ಗೆಲ್ತೇವೆ. ಯಾಕಂದ್ರೆ ಅರಣ್ಯ ಇಲಾಖೆಯ ವಿಚಾರದಲ್ಲಿ ಬರೀ ನಮ್ಮ ಈ ಹೋಬಳಿ ಅಲ್ಲ, ರಾಜ್ಯ ಮಟ್ಟದಲ್ಲೇ ನಾವು ಗೆದ್ದಿದ್ದೀವಿ. ಏನು ಇವತ್ತು ಅರಣ್ಯ ಇಲಾಖೆಯವರು ನಮ್ಮ ವಿ ಎಂ ಸಿಂಗ್ ಅಂತ ಏನು ಇದ್ರು, ಅವರು ಡೀಮ್ಡ್ ಫಾರೆಸ್ಟ್ ಅಂತ ಏನು ಹೇಳಿದ್ರು, ಆ ಪದನೇ ಸರಿ ಇಲ್ಲ ಅಂತೇಳಿ ನಮ್ಮ ಪತ್ರಿಕೆಗಳಲ್ಲಿ ಹೇಳಿದಂಥದ್ದು, ಡೀಮ್ಡೇ ಅಲ್ಲ ಅಂತೇಳಿ. ಡೀಮ್ಡ್ ಅಲ್ಲ ಅಂದಮೇಲೆ ಏನು ಇದು ವ್ಯಾಖ್ಯಾನ? ವ್ಯಾಖ್ಯಾನ ಇಲ್ಲಲ್ಲ. ಅದರಿಂದ ನಾವು ನೂರು ಭಾಗ ಗೆಲ್ತೇವೆ. ಯಾಕಂದ್ರೆ ಇದು ಅಕ್ಷಯ ಪಾತ್ರೆ, ನಮ್ಮ ಭೂಮಿ. ನಮ್ಮ ಭೂಮಿನ ಕಿತ್ಕೊಳ್ಳೋಕೆ ಹೋದ್ರೆ ನಾವು ಸುಮ್ಮನೆ ಇರೋಕ್ಕಾಗ್ತದ?
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.